Hi, welcome back my channel Lucky Tiffins. ಇಂದಿನ ಅಡಿಗೆ ಗ್ಯಾಸ್ ಬೇಡ ಏನು ಬೇಡ, ಹಾಗೆ ಮಾಡುವ ವಿಧಾನ. ಮೊದಲಿಗೆ ಮೊಳಕೆ ಕಟ್ಟಿದ ಕಾಳುಗಳು, ಹೆಸರು ಕಾಳು, ಕಡಲೆಕಾಳು ಮತ್ತು ಕಡಲೆ ಬೀಜವನ್ನು ಮೊಳಕೆ ಕಟ್ಟು ನಂತರ ಅದನ್ನು ತೆಗೆದುಕೊಂಡು ಒಂದು ಬಟ್ಟಲಿಗೆ ಹಾಕಿಕೊಳ್ಳಿ. ನಂತರ ಅದಕ್ಕೆ ಕಟ್ ಮಾಡಿದ ಈರುಳ್ಳಿಯನ್ನು ಒಂದು ಅಥವಾ ಎರಡು ಈರುಳ್ಳಿ ಆದರೆ ಸಾಕು, ಸಣ್ಣಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ನಂತರ ಒಂದು ಅಥವಾ ಎರಡು ಟೊಮೊಟೊ ಹಣ್ಣನ್ನು ಸಣ್ಣಾಗಿ ಕಟ್ ಮಾಡಿ ಹಾಕಿಕೊಳ್ಳಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಕ್ಯಾರೆಟ್ ಮತ್ತು ಹಸಿಮೆಣಸಿಕಾಯನ್ನು ಹಾಕಿಕೊಳ್ಳಿ. ನಂತರ ಸಣ್ಣಗೆ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳಿ. ಚೆನ್ನಾಗಿ ಕಲಸಿ. ಹೆಚ್ಚು ಪ್ರೋಟೀನ್ಯುಕ್ತ ಮೊಳಕೆ ಕಾಳುಗಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಡಯಟ್ ಮಾಡುವವರು ತಿನ್ನಬಹುದು. ನಂತರ ತೆಂಗಿನಕಾಯಿ ತುರಿಯನ್ನು ಹಾಕಿಕೊಳ್ಳಿ. ತುಂಬ ರುಚಿಯಾಗಿರುತ್ತದೆ. ಹಾಗೆ ಚೆನ್ನಾಗಿ ಕಲಸಿ. ಕಲಸಿದ ನಂತರ ಅಥವಾ ತಿನ್ನುವ ಮೊದಲು ಸ್ವಲ್ಪ ಉಪ್ಪು ಹಾಕಿಕೊಂಡು ತಿನ್ನಬಹುದು. ನೋಡಲು ತುಂಬ ಚೆನ್ನಾಗಿರುತ್ತದೆ ಹಾಗೂ ತಿನ್ನಲು ಕೂಡ ತುಂಬ ಚೆನ್ನಾಗಿರುತ್ತದೆ. ಈಗ ಕೋಸಂಬರಿ ರೆಡಿ. ಮೊಳಕೆ ಕಾಳು ಹಾಕಿ ಮಾಡುವ ಕೋಸಂಬರಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಿಮಗೆ ಇಷ್ಟವಾದ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. Thank you.